ನೀನ್ ಜೈ ಅನ್ನು.
ಜಯವಾಗಲಿ.
ಯಾರು ಇರಲ್ಲ ಅಲ್ಲಿ.
ಬಲರಾಮ ಭೂಪನಿಗೆ
ಜಯವಾಗಲಿ.
ಜೈ ಅನ್ನು ಸಾಕು. ಮೂರ್ ಸಾರಿ ಅನ್ನ.
ಬಲರಾಮ ಭೂಪನಿಗೆ
ಜೈ.
ಕ್ಷೇಮವೇ
ಇರೋ ನೇಗಲ್ಗೆ ಮಡಿಕೆ.
ಕ್ಷೇಮವೇ ಕ್ಷೇಮವೇ ನೈ ಸಕಲ ಪ್ರಜೆಗಳು ವರಮಂತ್ರಿ ಪರಿಯಾನೆ.
ಹೋಗ್ತಾ
ಕ್ಷೇಮವೇ ನೈ ಕ್ಷೇಮವೇ ನೈ ಸಕಲ ಪ್ರಜೆಗಳು ವರಮಂತ್ರಿ ಪರಿಯಾನೆ.
ಕಲೆ ಮಂತ್ರಿ.
ಬಲಭದ್ರ ದೇವ.
ಬ್ರಾಹ್ಮಣಾದಿ ಕ್ಷತ್ರಿ ವೈಶ್ಯ, ಬ್ರಾಹ್ಮಣಾದಿ ಕ್ಷತ್ರಿ ವೈಶ್ಯ ಶೂದ್ರ ಜನದ ಸುಖದಿ ಬಾಳ್ವರೆ.
ಹಾ ಪ್ರಭು, ಇವಾಗ
ಶೂದ್ರ ಜನದ ಸುಖದಿ ಬಾಳ್ವರೇನೆ, ಸತತವು ಹರಿಯನ್ನು ಧ್ಯಾನಿಪರೇನೆ, ಸತತವು ಹರಿಯನ್ನು ಧ್ಯಾನಿಪರೇನೆ. ಕ್ಷೇಮವೇ ನೈ ಕ್ಷೇಮವೇ ನೈ ಸಕಲ ಪ್ರಜೆಗಳು ವರಮಂತ್ರಿ ಪರಿಯಾನೆ. ಎಲ್ಲ ಕ್ರೂರ ಮಂತ್ರಿ.
ಬಲಭದ್ರ ದೇವ.
ಕಾಲ ಕಾಲಕ್ಕೆ ಮಳೆಗಳಾಗಿ ಬೆಳೆದು ಬೆಳೆಗಳು, ಕಾಲ ಕಾಲಕ್ಕೆ ಮಳೆಗಳಾಗಿ ಬೆಳೆದು ಬೆಳೆಗಳು ಹರುಷದಿಂದಲೇ ಬಾಳು, ಹರುಷದಿಂದಲೇ ಬಾಳುವರೇನೈ. ಕ್ಷೇಮವೇ ಕ್ಷೇಮವೇ ಸಕಲ ಪ್ರಜೆಗಳು ವರಮಂತ್ರಿ ಪರಿಯಾನೆ. ಬಲ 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 ಬಲರಾಮ. ಈ
ಅದು ಇದೇ ಅದು ಬಿಟ್ಬಿಡು.
ಆ?
ಇದೇ ಹೇಳಿಗೆ ಅದು ಬಿಟ್ಬಿಡು. ಹಾ.
ಅಮರಾವತಿಯನ್ನೇ ನಾಚಿಸುವಂತ ದ್ವಾರಕಾ ನಗರದಲ್ಲಿ ಯಾರಾದರೂ ನಮ್ಮನ್ನು ಎದುರಿಸಿ ಯುದ್ಧ ಮಾಡುವವರೇ, ಅದನ್ನು ತಿಳಿಯಪಡಿಸು ಮಂತ್ರಿ.
ಬಲಭದ್ರ ದೇವ, ಹಾಗೆ ಆಗಲಿ.
ವಿಜ್ಞಾಪಿಸುವೆನು.
ಇದು ಕ- ಇದು ಕರೆಕ್ಟಾಗಿ ಐತಲ್ಲ ಇವಾಗ.
ವಿಜ್ಞಾಪಿಸುವೆ. ಭುವನಾಧೀಶನೇ ಭೂರಿ ವಿಲಾಸನೆ ಅವತರಿಸಿ ಜಗದಿ. ಭುವನಾಧೀಶನೇ ಭೂರಿ ವಿಲಾಸನೆ ಅವತರಿಸಿ ಜಗದಿ. ವಿಧ ವಿಧದ ವಿಧ ವಿಧದ ರಾಜ್ಯ ಸುಖವನ್ನು ತೇಜ ವಿಲಾಸದಲ್ಲಿ. ಭುವನಾಧೀಶನೇ ಭೂರಿ ವಿಲಾಸನೆ ಅವತರಿಸಿ ಜಗದಿ. ಭುವನಾಧೀಶನೇ ಭೂರಿ ವಿಲಾಸನೆ ಅವತರಿಸಿ ಜಗದಿ. ನಿತ್ಯ ರಾಜ್ಯ ಪದೇ ಪ್ರಜೆ ಅತ್ಯಾನಂದದಲ್ಲಿ ಸುಖ ಸುಖನೇ. ನಿಶ್ವಾಸದ ರಾಜ್ಯ ಪದೇ ಪ್ರಜೆ ಅತ್ಯಾನಂದದಲ್ಲಿ ಸುಖ ಸುಖನೇ. ಭುವನಾಧೀಶನೇ ಭೂರಿ ವಿಲಾಸನೆ ಅವತರಿಸಿ ಜಗದೀ. ಬಲಭದ್ರ ದೇವ, ಮಳೆ ಬೆಳೆಗಳಿನ್
ಅಕ್ರೂರ ಮಂತ್ರಿ,
ಇರೋ ಮಾತಾಡ್ಲಿ ಅಪ್ಪ, ಮಾತಾಡ್ಸ
ಬಲಭದ್ರ ದೇವ,
ಮಂತ್ರಿ ಅಕ್ರೂರ ಮಂತ್ರಿ,
ಹಂಗೆ.
ಮಳೆ ಬೆಳೆಗಳಿನ್
ಹಾ ಅಷ್ಟೇ ಹೇಳು. ಇರೋ.
ಬಲಭದ್ರ ದೇವ, ಮಳೆ ಬೆಳೆಗಳಿನ್ ಸಕಲ ಸೌಕರ್ಯದಿಂದಿರುವರೈ ದೇವ.
ಹಾ
ಪ್ರಣ ಪ್ರಜ ಪ್ರಾಣದೊಳ್ಳ ಅಭಿಮಾನ ಬಿಡದೆ, ಪ್ರಾಣದೊಳ್ಳ ಅಭಿಮಾನ ಬಿಡದೆ ಸಮರನುಕೂಲರಾಗಿರುವರೈ ದೇವಾ. ಆ ಬಲಭದ್ರ ದೇವ,
ಮಂತ್ರಿ,
ನಮ್ಮ ಯಾವ್ದೋ ಯಾವ
ನಮ್ಮ ಯಾದವ ಕುಲದ ಪ್ರಜೆಗಳೆಲ್ಲರೂ ಮಳೆ ಬೆಳೆಗಳಾಗಿ ನಮ್ಮ ಯಾದವ ಕುಲದ ಪ್ರಜೆಗಳೆಲ್ಲರೂ ಮಳೆ ಬೆಳೆಗಳಾಗಿ ಸಕಲ ಸೌಕರ್ಯದಿಂದಿರುವರು.
ಇತ್ ಇತ್ಗಾಡಿಗೆ ನೋಡಿ, ಇತ್ಗಾಡಿಗೆ
ಮತ್ತೇನಪ್ಪಣೆ?
ಬೇಷ್, ಬಹಳ ಸಂತೋಷವಾಯಿತು. ಈ ನಿನ್ನ ರತ್ನ ಖಚಿತವಾದ ಪೀಠವನ್ನು ಅಲಂಕರಿಸು. ಎಲೆ ಸೇನಾಧ್ಯಕ್ಷನೇ,
ಅಪ್ಪ ಇರೋ, ಅದ್ನೇನು ಹೇಳಿಲ್ಲ, ಅಪ್ಪಣೆ ಬಲ ಬರ್ತದೆ ಹೇಳು.
ಆ ಅಪ್ಪಣೆ ಅಪ್ಪಣೆ ಮಹಾಪ್ರಭು.
ಕೂತ್ಕ ಕೂತ್ಕ. ಹಾ ಆಮೇಲೆ ಇವಾಗ
ಎಲೆ ಸೇನಾಧ್ಯಕ್ಷನೇ,
ಮಹಾಪ್ರಭು,
ಸೇನಾಧಿಪತನೇ, ಸೇನಾಧಿಪತನೇ, ಹರಿಭೂನಾಯಕನೇ, ಎಮ್ಮಯ ಸೈನ್ಯವು ಪರಾಕ್ರಮರೆಂದಿರುವರೇ ನೈ? ಪ್ರಾಣದೋಳ್ ಅಭಿಮಾನ ಬಿಡದೆ ಸಮರಾನುಕೂಲವಾಗಿರುವರೇ ನೈ? ಆ
ಹಾ
ಸೇನಾಧ್ಯಕ್ಷನೇ, ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳನ್ನು ಸುಖ ಶಾಂತಿಯಿಂದಿರುವರೆ, ಅದನ್ನು ತಿಳಿಯಪಡಿಸು.
ಮಹಾಪ್ರಭು,
ಬಲಭದ್ರ ದೇವ ನಿಂತ್ಕ ವಿಜ್ಞಾಪಿಸುವೆನು.
ಬಲಭದ್ರದೇವ ವಿಜ್ಞಾಪಿಸುವೆನು.
ಇದು ಗದ ಕೆಳಕ್ಕೆ ಹಿಂಗೆ ಇಕ್ಬೇಕು ಅವಾಗ. ಬಲಭದ್ರ ದೇವ ವಿಜ್ಞಾಪಿಸುವೆನು.
ಬಲಭದ್ರದೇವ ವಿಜ್ಞಾಪಿಸುವೆನು.
ಹಾ ಅಷ್ಟೇ. ಹಾ
ಅದು ಬರ್ಕೊಟ್ಟಿಲ್ಲ ಹಾಡು, ಇನ್ನೂ ಬರ್ಕೊಟ್ಟಿಲ್ಲ ನೀವು.
ಹಾ ಹೌದಾ?
ಅರಸನೆ ಲಾಲಿಸು ಸರಸನೆ ಬಾಳುವೆ,
ಅರಸನೆಲ್ಲ ಆಲಿಸು ಸರಸದಿ ಮೆರೆಯುವೆ,
ಅರಸನೆ ಬಾಳುವೆ ಸರಸನೆ ಬಾಳುವೆ,
ಅರಸನೆಲ್ಲ ಆಲಿಸು ಸರಸದಿ ಮೆರೆಯುವೆ, ಅರಸನೆಲ್ಲ ಆಲಿಸು ಸರಸದಿ ಮೆರೆಯುವೆ, ವರ ಸೈನ್ಯವನ್ನ
ಅರಸನೆ ಲಾಲಿಸು ಸರಸದಿ ಮೆರೆಯುವೆ, ವರ ಸೈನ್ಯವನ ಪರಿಕಿಸುವೆ,
ಪರಿಕಿಸುವೆ, ವರ ಸೈನ್ಯವನ್ನ ಪರಿಕಿಸುವೆ,
ವರ ಸೈನ್ಯವನ ಪರಿಕಿಸುವೆ,
ಅರಸನೆಲ್ಲ ಆಲಿಸು ಸರಸದಿ ಮೆರೆಯುವೆ,
ಅರಸನೆ ಲಾಲಿಸು ಸರಸನೆ ಬಾಳ್ವೆ,
ಅರಸನೆಲ್ಲ ಆಲಿಸು ಸರಸದಿ ಮೆರೆಯುವೆ,
ಅರಸನೆ ಲಾಲಿಸು ಸರಸನೆ ಬಾಳ್ವೆ,
ವರ ಸೈನ್ಯವನ್ನ ಪರೀಕ್ಷಿಸುವೆ.
ವರ ಸೈನ್ಯವನ ಪಾಲಿಸುವೆ.
ದೂರದೊಳ ವೈರಿಯ ಶಿರವನ್ನು ಹರಿಸೆ, ವೈರಿಯ ಶಿರವನ್ನು ಹರಿಸೆ, ದೂರದೊಳ ವೈರಿಯ ಶಿರವನ್ನು ಹರಿಸೆ,
ದುರವನ ವೈರಿಯ ಶಿರವನ್ನು ಹರಿಸಿ, ದುರದಳ ಸೈನ್ಯವು ಶಿರವನ್ನು ಹರಿಸಿ,
ಧರಣಿಯ ಮೇಲೆ ರಂಜಿಪನೈ
ಧರಣಿಯ ಮೇಲೆ ಅಂಜಿಪನೈ.
ಅರಸನೆಲ್ಲ ಅಲಿಸು ಸರಸದಿ ಮೆರೆಯುವೆ,
ಅರಸನ ಲಾಲಿಸು ಸೈನ್ಯವ ಲಾಲಿಸುವೆ,
ವರಸೈನ್ಯವನ್ನ ಪಡಿಕಿಸುವೆ.
ವರ ಸೈನ್ಯವನ ಲಾಲಿಸುವೆ.
ಮಹಾರಾಜ ಬಲಭದ್ರ ದೇವ,
ಮಹಾರಾಜ ಬಲಭದ್ರದೇವ,
ಸೈನ್ಯಾಧೀಕ್ಷಣೆ,
ಆ ಚಂದದಿ ಮುಖದೊಳು ಕೇರಳ ಬಾರ್ಬರ, ಚಂದದಿ ಮುಖದೊಳು ಕೇರಳ ಬಾರ್ಬರ,
ಚಂದದಿ ಮುಖದಳು ಕೇರಳ ಬಾರ್ಬರ, ಚಂದದ ಮುಖದಳು ಕೇರಳ ಬಾರ್ಬರ,
ಆಂಧ್ರ ದೇಶದ ಅರಸುಗಳು
ಆಂಧ್ರ ದೇಶದ ಅರಸುತನು,
ಚಂದದಿ ನಿಮ್ಮಯ ಸುಂದರ ಚರಣಕ್ಕೆ,
ಚಂದನ ತುಲದ ನಿಮ್ಮಯ
ಚಂದದಿ ನಿಮ್ಮಯ ಸುಂದರ ಚರಣಕ್ಕೆ, ನಿಮ್ಮಯ ಸುಂದರ ಚರಣಕ್ಕೆ ವೀಕ್ಷಿಸದೆ ಬೆರೆಸುವರೇ.
ಚಂದನ ಚಂದನ ನಿಮ್ಮಯ ಸುಂದರ ಚರಣಕ್ಕೆ ವೀಕ್ಷಿಸದೆ ಬೆರೆಸುವರೇ.
ಅರಸನೆಲ್ಲ ಅಲಿಸು ಸರಸದಿ ಮೆರೆಯುವೆ,
ಅರಸನ ಲಾಲಿಸು ಸರಸವಿ ಬಾಳುವೆ,
ವರಸೈನ್ಯವನ ಪರಿಕಿಸುವೆ.
ವರ ಸೈನ್ಯವನ ಆಳಿಸುವೆ.
ಬಲಭದ್ರ ದೇವ,
ಬಲಭದ್ರದೇವ,
ಸೈನ್ಯಾಧಿಪತನೇ,
ಹಾ ಪಟು ಪಟರ ಖಂಡಿಸುತ್ತೆ ನಾಂ, ಪಟು ಪಟರ ಖಂಡಿಸುತ್ತೆ ನಾಂ, ಪಡ ಪಡವರ
ಪಟುಪಟರ ಖಂಡಿಸುವುದ ಪಡ ಪಡವರ
ಸಾಮ್ರಾಜ್ಯದೋ
ಸಾಮ್ರಾಜ್ಯದೋಳ್
ನಿಟಿಲ ಜನಿಸೆ ಕುಟಿಲ ಗೈವ
ನಿಟಿಲ ಜನಿಸೆ ಕುಟಿಲ ಗೈವ ಕ್ರೂರವರವಂ
ಕ್ರೂರರವರಂ ಪಿಡಿದು ಧ್ವಂಸವ ಗೈವೇ.
ಬಿಡುವ ಧ್ವಂಸವ ಗೈವೇ.
ಆ
ಆ
ಆ ಆ ಬಲ ಬಲಭದ್ರ ದೇವ,
ಬಲಭದ್ರದೇವ,
ಸೈನ್ಯಾಧೀಕ್ಷಣೆ,
ನಮ್ಮ ನಮ್ಮ ಸೈನ್ಯವು ಪರರಾಜರನ್ನು ಒಡೆದೋಡಿಸಿ ಎಲ್ಲರನ್ನೂ ನಿಮ್ಮ ಶರಣ ಸೇವಕರನ್ನಾಗಿ ಮಾಡಿರುವೆನು.
ನಮ್ಮ ಸೈನ್ಯವು ಪರರಾಜರನ್ನು ಒಡದೋಡಿಸಿ ಎಲ್ಲರನ್ನು ನಿಮ್ಮ ಶರಣ ಸೇವಕರನ್ನಾಗಿ ಮಾಡಿರುವೆನು.
ಮತ್ತೇನಪ್ಪಣೆ?
ಮತ್ತೇನಪ್ಪಣೆ?
ಶಬಾಷ್ ಶಬಾಷ್.
ಬೇಷ್, ಬಹಳ ಶಬಾಷ್, ಬಹಳ ಸಂತೋಷವಾಯಿತು.
ಹಾ ಸೇನಾಧಿ
ಈ ನಿನ್ನ ರತ್ನ ಖಚಿತವಾದ ಪೀಠವನ್ನು ಅಲಂಕರಿಸು.
ಸೇನಾಧೀಕ್ಷ ಸೇನಾಧೀಕ್ಷ ನಿನ್ನ
ಸೈನ್ಯಾಧ್ಯಕ್ಷನೇ, ಓ ನಿನ್ನ ರತ್ನ ಖಚಿತವಾದ ಪೀಠವನ್ನು ಅಲಂಕರಿಸು.
ಹಾ ಅಪ್ಪಣೆ ಬಲ.
ಅಪ್ಪಣೆ ಆಗಲಿ ಬಲಭದ್ರದೇವ.
ಹಾ ಇವಾಗ ಏನಾದ್ರು ಹೇಳುವಾಗ ಧನ್ಯನಾದೆನು.
ಧನ್ಯನಾದನು,
ಓ ಕೂತ್ಕೊಂಡು ಹೇಳೋದು ಅದು ದರ್ಬಾರ್ ಮಾಡೋದು ಇವಾಗ.
ಧನ್ಯನಾದೆನು, ಕಂಡ
ನಿಂತ್ಕೊಂಡ್ರೆ
ಧನ್ಯನಾದೆನೋ ಎಳೆಯೋಳನೋ
ಧನ್ಯನಾದೆನು ಎಳೆಯಲು ನಾ, ಮಾನ್ಯನಾದೆನು ದೊರೆಯಲು ನಾ, ಧನ್ಯನಾದೆನು ಎಳೆಯಲು ನಾ. ಈ ಪರಿ ಈ ಪರಿ
ಈ ರಾಜ್ಯಕ್ಕೆ ನಾ ಖ್ಯಾತಿ ಎಂದೆನಿಸೆ,
ಎಲ್ಲ ಸಭೆ
ಈ ಪರಿ ಮಂತ್ರಿಗಳು ಸೈನಿಕರೇರುವರು,
ಹಾ ಈ ಪರಿ ಮಂತ್ರಿಯ ಸೈನಿಕರು
ಈ ಬದಿ
ಈ ಪರಿ ಮಂತ್ರಿಯು ಸೈನ್ಯ ಪರಿರುವ ಎನ್ನಯ ರಾಜ್ಯಕ್ಕೆ ಕೊರತೆ ಇನ್ನೇನು? ಈ ಪರಿ ಮಂತ್ರಿಯು ಈ ಪರಿ ಮಂತ್ರಿಯು ಸೈನ್ಯ ಪರಿರುವರು ಎನ್ನಯ ರಾಜ್ಯಕ್ಕೆ ಕೊರತೆ ಇನ್ನೇನು? ಹರುಷದಿಂದಲೇ ಕರೆಯಲು ನಾಳ್ವೆ, ಹರುಷದಿಂದಲೇ ಕರೆಯಲು ನಾಳ್ವೆ, ಧನ್ಯನಾದೆನು ಇಳೆಯಲು ನಾನು, ಮಾನ್ಯನಾದೆನು ಜಗದಳು ನಾನು, ಧನ್ಯನಾದೆನು ಇಳೆಯಲು ನಾನು. ಈ ಪರಿ ಮಂತ್ರಿ ಸೈನ್ಯಾಧಿಪತಿರುವಲ್ಲಿ ನಮಗೆ ಕುಂದು ಕೊರತೆ ಎಂದರೇನು?
ಅಲೈ ಬಲಭ ಬಲಭದ್ರ ದೇವ, ದುರ್ಯೋಧನ ಸಾರ್ವಭೌಮನು ಇತ್ತಲೇ ಬರುತ್ತಿರುವರು.
ಏ ಯಾರಲ್ಲಿ?
ಇನ್ನ ಇಲ್ಲ ಸಮಯ ರೋಡ್ ಮುಗಿದ ಮ್ಯಾಕ.
ಇರೋ ಇರೋ.
ಈಗದ ಮಹಾಭಾರತದ ಆಯುಧ, ಆ ಈಗದ ಮಹಾಭಾರತದ ಆಯುಧ ಸರಸಮನಾರು ಭಾರತದೊಳಗೆ, ಸರಸಮನಾರು ಭಾರತದೊಳಗೆ ಮುಗಿಲ್ ಮುಗಿಲ್ಲದ ಮಗುಡುತ್ತ ತರುವೆ, ಮುಗಿಲ್ ಮುಗಿಲ್ಲದ ಮಗಳುತ್ತ ತರುವೆ, ವೇದಿಸಿ ಜಗದೊಳು ಕೀರ್ತಿನಿ ಕೊಡುವೆ, ವೇದಿಸಿ ಜಗದೊಳು ಕೀರ್ತಿನಿ ಕೊಡುವೆ. ಈಗದ ಮಹಾಭಾರತದ ಆಯುಧ, ಈಗದ ಮಹಾಭಾರತದ ಆಯುಧ. ಕೃಷ್ಣನು ಮೋಸಗಾರನು. ನಾನು ಅವನನ್ನು ಪ್ರೀತಿಸಿ ಹೋದರೆ ಅರ್ಜುನನ ಕಡೆ ಹೋಗುವಂತೆ ತಿಳಿಸಿದನು. ಆ ನಾನು ಈಗಲೇ ನನ್ನ ಸೋದರ ಮಾವನಾದ ಬಲಭದ್ರನಿಗೆ ಹೋಗಿ ನನ್ನ ಸಲಹೆಯನ್ನು ಪಡೆದು ನಾನು ಹಿಂದಿರುಗುವೆನು. ನಾನು ಈಗಲೇ ನನ್ನ ಸೋದರ ಮಾವನಿಗೆ ಹೋಗುವೆನು.
ಹಾ, ಇವಾಗ
ಧರ್ಮ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರ ಯುದ್ಧ ಕ್ಷೇತ್ರ ಇದು ಧರ್ಮಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರ ಯುದ್ಧ ಕ್ಷೇತ್ರ ಇದು ಧರ್ಮಕ್ಷೇತ್ರ. ಕೃಷ್ಣನಿಂದ ಪಡೆದ ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ಬಂದ ಯಾದವ ಸೈನ್ಯ
ಓ ಫ್ಯಾನು ಎಲ್ಲ ಫ್ಯಾನು.
ಕ್ಯಾನ
ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಭೀಮನನ್ನು ಸೀಳಬಲ್ಲ ನನ್ನ ತಮ್ಮನು, ಪಾರ್ಥನನ್ನು ವಧಿಸಬಲ್ಲ ವೀರಕರ್ಣನು. ಭೀಮನನ್ನು ಸೀಳಬಲ್ಲ ನನ್ನ ತಮ್ಮನು, ಪಾರ್ಥನನ್ನು ವಧಿಸಬಲ್ಲ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ.
ಅಲ್ಲಿ ದುರ್ಯೋಧನ ಸಾರ್ವಭೌಮನು ಬರುತ್ತಿರುವನು, ಒಬ್ರು ಹೇಳ್ಬೇಕಲ್ಲ.
ಇಲ್ಲಿ ಬಿಡ್ಬಿಡಪ್ಪ.
ಎತ್ಕೊಳ್ಬೇಕು, ಇಲ್ಲಿ ಶಾರಣ ಇರಲ್ಲ.
ದುರ್ಯೋಧನ ಸಾರ್ವಭೌಮನು ಬರುತ್ತಿರುವನು.
ಸಭೆ ಒಂದು ಕೈದಾಗ ಬಾರಿಸ್ಬೇಡ ಸಭೆ, ಇಬ್ರು ಬರಲ್ಲ, ಎರಡು ಕೈದಾಗ ಬರ್ಸು.
ನಾನು ನಾನೇ ಹೇಳಾಕ್ತೀನಿ, ನಾನೇ
ಹೌದು.
ಹ್ಮ್
ಏನು, ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಸಾರ್ವಭೌಮನು,
ಬರಲಿ, ಬಹಳ ಸಂತೋಷ ಅನ್ನ. ಯಾರು ಕರ್ಕೊಂಡ್ಬರೋದಿಲ್ಲ.
ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಸಾರ್ವಭೌಮನು ಈ ಸಭೆಗೆ ಆಗಮಿಸುತ್ತಿರುವನೇ. ಯಾರಲ್ಲಿ
ಏನಪ್ಪಣೆ?
ಅವನನ್ನು ಬರಮಾಡಿ.
ಹ್ಮ್
ಅಷ್ಟೇ ಅಲ್ಲಿ ಕೆಲಸ.
ಗುರುದೇವ ನಮಸ್ಕಾರ.
ಗುರುದೇವ ನಮಸ್ಕರಿಸುವೆನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ.
ಬಾ, ಈ ಪೀಠವನ್ನು ಹೇಳ.
ನೀನೇ ಕುತ್ತರಿಸಿಬಿಡು.
ದುರ್ಯೋಧನ, ಈ ಪೀಠವನ್ನು ಅಲಂಕರಿಸು.
ಹಾ, ಅಪ್ಪಣೆ
ಅಪ್ಪಣೆ ಗುರುದೇವ.
ಏ ಚೇರ್ ಕೊಡಪ್ಪ ಒಂದು ಚೇರ್.
ಗುರುದೇವ.
ಅದು ಒಳ್ಳೇದ ಹೇಳು ಪೀಠ, ಏನು ಬಿಗಿ ಪೀಠ ಅಂತ ಹೇಳ್ತಾವನಿ, ಏನು
ಅಲ್ಲೇನೋ ಇನ್ನೊಂದು ಮಾತು ಹೇಳ್ತೀವಿ,
ಕೆಲಸ ಮುಗಿದ್ಮ್ಯಾಕ
ಮಾಡೋದು? ಸುಯೋಧನ ಈ ರತ್ನಪೀಠವನ್ನು ಅಲಂಕರಿಸು ಅಂತ ಹೇಳಕ್ಕಾಗಲ್ಲ.
ಅಲ್ಲೇನೋ ಇನ್ನೊಂದು ಮಾತು ಹೇಳ್ತೀವಿ.
ಬರೋದು, ನಮಸ್ಕರಿಸೋದು, ಕುತ್ಕೊಳ್ಳೋದು.
ಹಾ,
ಆಮೇಲೆ ಮುಂದಿನ ಕತೆ.
ಎಲೈ ಸೈನಾಧ್ಯಕ್ಷನೇ, ಎಲೈ ಮಂತ್ರಿಯೇ,
ಎಲ್ಲ ಸೇನಾಧ್ಯಕ್ಷನೇ, ಎಲ್ಲ ಮಂತ್ರಿಯೇ,
ಎಲ್ಲ
ಬಲಭದ್ರ ಗೋಪಾಲ.
ಹಾ,
ಯಾರಲ್ಲಿ
ನಮ್ಮ
ಏನಪ್ಪಣೆ?
ದುರ್ಯೋಧನನು ಬಂದ ಆಗಮನದಿಂದ
ದುರ್ಯೋಧನನು ಬಂದ ಆಗಮನದಿಂದ ರಾಜ್ಯ ನರ್ತಿಕೆಯರನ್ನು ಬರಮಾಡಿ.
ಹಾ ಅಪ್ಪಣೆ.
ದುರ್ಯೋಧನ,
ಅಲ್ಲಿ ಕುತ್ಕೊಂಬೇಕಪ್ಪ, ಅಲ್ಲಿ ಕುತ್ಕೊಂಬೇಕು.
ಹ್ಮ್
ನಮ್ಮ ಆನಂದವೇ
ಪಕ್ಕದಾಗ ಹಾಕೊಂಬೇಕು, ಪಕ್ಕದಾಗ ಹಾಕೊಂಬೇಕು ಜಾಸ್ತಿ.
ದುರ್ಯೋಧನ ಎಲ್ಲಿ ಕುತ್ಕ? ಹಾ,
ದುರ್ಯೋಧನ, ನೀನು ಬಂದ ಸಮಾಚಾರವೇನು?
ಡ್ಯಾನ್ಸ್ ಆದ್ಮೇಲೆ ಗುರುದೇವ
ಗುರುದೇವ, ಪಾಂಡವರಿಗೂ ನಮಗೂ ಗೋರ್ಗರೆದ ಕಾಳ್ಕಿಚ್ಚಿನ ಕುರು ಪಾಂಡವರ ಭೀಕರ ಸಂಗ್ರಾಮವನ್ನು ಸಂಘಟಿಸಿರು.
ಕುತ್ಕೊಂಡೇ ಇರ್ಬೇಕು, ಎದ್ದೇಳ್ಬೇಕು ಸುಮ್ಮನೆ.
ಇಲ್ಲ ಬರ್ಬೇಕು ಮುಂದ್ಕ.
ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಲು ಕೇಳಲು ಇಲ್ಲಿಗೆ ಬಂದಿರುವನು ಗುರುದೇವ.
ನೀವು ನೀವು ಕುತ್ಕೊಳ್ರಿ ನೀವು.
ಒಲೆ ಸುಯೋಧನ,
ಬಲೆ ಸುಯೋಧನ, ಶ್ರೀ ಅದು ಅಲ್ಲಿ ಇನ್ನೊಂದು ಬಾರ ಮಾತಾಡ್ತಿರ್ತಾನೆ ಅಲ್ಲ ಸುಮ್ಮನೆ.
ನಾನು ನಿನ್ನ ಪಕ್ಷವನ್ನೇ. ಆ
ಶ್ರೀಕೃಷ್ಣ ಪರಮಾತ್ಮನ ಆಯುಧಗಳನ್ನು ಧರಿಸುವುದೆಂದು ಆ ಕೇಳಿಕೊಂಡು ಬಂದಿರುವೆಯಾ?
ಗುರುದೇವ, ಗುರುದೇವ, ಪಾಂಡವರು ಕೃಷ್ಣನನ್ನು ಅಪೇಕ್ಷಿಸುವರು.
ಪಾಯಿಂಟ್ ಸೇರಿಸಿ ನಿಲ್ಸೋಣ ಇವಾಗ.
ನಾನು ನಿಮ್ಮ ಹನ್ನೊಂದು ಅಕ್ಷೋಹಿಣಿ ಯಾದವ ಸೈನ್ಯವನ್ನು ನನ್ನ ಬಲಪಡಿಸಿಕೊಂಡು ಬರುವೆನೆಂದು ಹೇಳಿದರು ಗುರುದೇವ.
ಬಹಳ ಸಂತೋಷವಾಯಿತು. ನಾನು ನಿನ್ನ ಪಕ್ಷವನ್ನೇ ವಹಿಸಿ ಬರುವೆನು. ಇನ್ನು ನೀನು ನಡೆ.
ಅಪ್ಪಣೆ ಗುರುದೇ.
ಅಪ್ಪಣೆ ಗುರುದೇವ.
ಇನ್ನು ನಾನು ಹಸ್ತಿನಾವತಿಗೆ ಹೊರಡುವೆನು.
ಹಾ, ಇನ್ನು ನಾನು ಇಲ್ಲ,
ಹೇಳ. ಓ ಅಲ್ಲೇ ಇರಪ್ಪ ಇರ. ಇನ್ನು ನಾನು ಹಸ್ತಿನಾವತಿಗೆ ಹೊರಡುವೆನು.
ಇನ್ನು ನಾನು ಇಲ್ಲ ಇರ್ತಾನೆ. ಇನ್ನು ನಾನು ಹಸ್ತಿನಾವತಿಗೆ ಹೊರಟಿರುವನು.
ನನಗೆ ಜಯವೆಂಬುದರಲ್ಲಿ.
ಇನ್ನು ಕೃಷ್ಣನು ಸಹಾಯವನ್ನು ಪಡೆದಿದ್ದಾಯಿತು. ನನ್ನ ಸೋದರ ಮಾವನಾದ ಬಲಭದ್ರನಿಗೆ ಹೋಗಿ ಹನ್ನೊಂದು ಯಾದವ ಅಕ್ಷೋಹಿಣಿ ಬಲವನ್ನು ಪಡಿಸಿಕೊಂಡಿದ್ದಾಯಿತು. ಇನ್ನು ಈ ಮೂರು ಲೋಕದಲ್ಲಿ ನನ್ನನ್ನು ಜಯಿಸುವರು ಇನ್ಯಾರಿರುವರು? ಬಲ ಸಮರ ಎನಗೆ ದೊರೆಯಳೆ, ಬಲ ಸಮರ ಎನಗೆ,
ಏನ್ ಬೇಕಾಗಿಲ್ಲ, ಪರದೆ ಬಿಟ್ಕೊಂಡಿರ್ತಾರೆ ಪರದೆ.
ಬಲ ಸಮರ ಎನಗೆ ದೊರೆಯಾರಿಹರು, ಈ ಎದರಾರಿಹರು, ಬಲ ಸಮರ ಎನಗೆ. ಮಿಂಚಿದ ವೀರರ ಬ್ರಹ್ಮಗೈಯಲು, ಮಿಂಚಿದ ವೀರರ ಬ್ರಹ್ಮಗೈಯಲು, ಚಂಡ ಪ್ರಚಂಡವ ಇಂದು ಬಿಸಾಡಲು, ಚಂಡ ಪ್ರಚಂಡರ ಇಂದು ಬಿಸಾಡಲು ಬಲ ಸಮರ ಎನಗೆ ದೊರೆಯಾರಿಹರು, ಬಲ ಸಮರ ಎನಗೆ. ವೀರಾವೇಶದಿ ರಾಜಾರಿಸುವ, ವೀರಾವೇಶದಿ ರಾಜಾರಿಸುವ, ವೀರ ಯಾದವ ಪ್ರತಿಜ್ಞೆಯ ಎನಗೆ, ವೀರ ಪ್ರತಿಜ್ಞೆ ಖ್ಯಾತೆಯ ಎನಗೆ, ಬಲ ಸಮರ ಎನಗೆ ದೊರೆಯಾರಿಹರು, ಬಲ ಸಮರ ಎನಗೆ.
ಇವಾಗ ಒಬ್ಬೊಬ್ರೆ ನಕ್ಕೊಂಡು ಒಬ್ರಿಂದ ಒಬ್ರು ಹೋಗ್ತಾ ಇರ್ಬೇಕು. ದುರ್ಯೋಧನದಿಂದ ನೀನ್ ನಕ್ಕೊಂಡು ಹೋಗ್ಬೇಕು, ಅವಾಗ ಸೇನಾಧಿಪತಿ ಮಂತ್ರಿ ಎಲ್ಲ ನಡ್ಕೊಂಡು ಹೋಗ್ತಾ ಇರ್ಬೇಕು.
ನಂಗೆ ಇನ್ನೊಂದ್ಸಲ.